ಇದೇ February seventh Gajarama movie release ಆಗ್ತಾ ಇದೆ. ಆ, ನನ್ನ ನಾಲ್ಕನೇ ಸಿನಿಮಾ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಕಾಮಿಡಿ ಆ್ಯಕ್ಟರ್ ಡಿಂಗ್ರಿ ನಾಗರಾಜ್ ಅವ್ರ ಮಗ. ಆ್ಯಂಡ್ ನನ್ನ most expected movie Gajarama release ಆಗ್ತಾ ಇದೆ. ಆಮ್, ಇವತ್ತು ನಾವಿಬ್ಬರು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ವಿ. ಇಲ್ಲಿಂದ ಬಂದು ದರ್ಶನ ತಗೊಂಡು ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ, ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ. ಆ್ಯಂಡ್ ಗಜರಾಮ ಸಿನಿಮಾನ ನಾವು ಇಲ್ಲೇ ಶೂಟ್ ಮಾಡಿದ್ದು, ಪ್ರಾಪರ್ ಚಾಮುಂಡೇಶ್ವರಿ ಸ್ಟುಡಿಯೋ ಸ್ಟೇಡಿಯಮಲ್ಲಿ ಮಾಡಿದ್ವಿ. ಆ್ಯಂಡ್ ಇದು ತುಂಬ ಕಡೆ ಶೂಟ್ ಮಾಡಿದ್ದೀವಿ ಇಲ್ಲೇ. ಸೊ ಮೈಸೂರಿಂದನೇ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ತುಂಬ ಖುಷಿಯಿಂದ ಬಂದು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಇದು ಇದನ್ನು ಮುಗಿಸ್ಕೊಂಡು ಮಂಡ್ಯಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಸೊ ತುಂಬ ಚೆನ್ನಾಗಿ ಓಡ್ತಿದೆ. ಆ ಸಿನಿಮಾದ ಮೇಯ್ನ್ ಟಿ ಆರ್ ಪಿ ಅಂದರೆ ಆ ಸಾಂಗು. ಆ ಸಾಂಗ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ ತುಂಬ ಚೆನ್ನಾಗಿ. ಆ್ಯಂಡ್ ಯಾ ಓಕೆ ಓಕೆ ಸಿಂಗಲ್ ಸ್ಕ್ರೀನ್ಗಳು ಒಂದು ಒನ್ ಟ್ವೆಂಟಿ ಥಿಯೇಟರ್ಸ್ಗಳಾಗ್ತಿದೆ. ಆ್ಯಂಡ್ ಪ್ಲಸ್ ಒಂದು ಹಂಡ್ರೆಡ್ ಮಲ್ಟಿಪ್ಲೆಕ್ಸಲ್ಲಿ ಆಗ್ತಾ ಇದೆ. ಮೋರ್ ದೆನ್ ಟೂ ಹಂಡ್ರೆಡ್ ಥಿಯೇಟರ್ಸ್ಗಳಲ್ಲಾಗುತ್ತೆ.
ಸರ್, ಈಗ ಟ್ರೇಲರ್ ಅಲ್ಲಿ ನೋಡಿದ್ವಿ, ಆ ಕುಸ್ತಿ ಎಲ್ಲ ಇದೆ, ಅಂದ್ರೆ ದೇಶಿ ಕ್ರೀಡೆಗಳು ಅದೆಲ್ಲ ತೋರಿಸಿದ್ರ.
ಹೌದು,
ಅಂದ್ರೆ ಅದ್ರ ಕಂಟೆಂಟ್ ಮೇಲೆ ಇರುತ್ತಾ ಸಿನಿಮಾ, ಹೇಗೆ?
ಇಲ್ಲ, ಪ್ರಾಪರ್ ಆಗಿ ಕುಸ್ತಿ ಮೇಲೆ ಇರುತ್ತೆ. ನಿಮಗೆ ಇಲ್ಲಿ ಶ್ರೀರಂಗಪಟ್ಟಣದ ಭಾಗದಲ್ಲಿ ಒಬ್ಬ ಇರೋ ಒಬ್ಬ ರಾಮ ಅನ್ನೋ ಕ್ಯಾರೆಕ್ಟರ್ ಮೇಲೇನೆ ಇಡೀ ಸಿನಿಮಾ ಹೋಗುತ್ತೆ. ಅವನೊಬ್ಬ ಊರಿನಲ್ಲಿರೋ ಕುಸ್ತಿಪಟು. ಆ ಕುಸ್ತಿಪಟು ಮೇಲೆ ಇಡೀ ಸಿನಿಮಾ ಹೋಗುತ್ತೆ. ಅಂದ್ರೆ ತುಂಬಾ ಜನ ಬೆಂಗಳೂರಿಗೆ ಹುಡುಗರುಗಳು ಬರ್ತಾರೆ ಕನ್ಸಿಟ್ಕೊಂಡು. ಅವರೆಲ್ಲ ಅವ್ರು ಸಸ್ಟೇನ್ ಆಗಲ್ಲ ಬೆಂಗಳೂರಲ್ಲಿ ಬಂದು. ಅವ್ರ ಕನ್ಸನ್ನ ನನ್ಸ್ ಮಾಡ್ಕೊಳಕ್ಕೆ more than five years, ten years ಆಗುತ್ತೆ. ಆ ಥರ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗನ ಕತೆ ಇದು. ಆ ಮಿಡ್ಲ್ ಕ್ಲಾಸ್ ಹುಡುಗರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ಅಂದ್ರೆ ಸಿನಿಮಾದಲ್ಲಿ ಕಿಡ್ನಾಪಿಂಗ್ ಅದು ಇದು ಎಲ್ಲ ತೋರಿಸಿದ್ರ, ಆ ಏನು ಯಾವ ರೀತಿ ಅಂತ?
ಅಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಬ್ಯಾಂಗ್ಳೂರ್ಗೆ ಬಂದ್ರೆ ತುಂಬಾ ಜನ ಕಳೆದೋಗ್ತಾರೆ. ಆ, ನೀವು ತುಂಬಾ ಜನ ನಾವು ಆಟೋ ಡ್ರೈವರ್ಸ್ಗಳಾಗಿರ್ಬೋದು, ಸ್ವಿಗ್ಗಿ ಹುಡುಗರುಗಳನ್ನಾಗಿರ್ಲಿ ನೋಡಿ ನೋಡಿದ್ರೆ ಅವ್ರು ಏನಕ್ಕೆ ಬಂದಿರ್ತಾರೆ, ಅವ್ರು ಮಾಡ್ತಿರೋದೇನು ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ ಪಾಪ. ಆ- ಅವತ್ತಿನ ಊಟ ತಿಂಡಿಗೆ, ಅವತ್ತಿನ ಖರ್ಚಿಗೋಸ್ಕರ ಅವ್ರು ಕೆಲಸ ಮಾಡ್ತಿರ್ತಾರೆ. ಸೊ ಅವ್ರ ಲೈಫಲ್ಲಿ ಬ್ಯಾಂಗ್ಳೂರ್ ಯಾವ್ಯಾವ ಥರ ಆಗತ್ತೆ ಅನ್ನೋದು ಒಂದು ಸ್ಪೋರ್ಟ್ಸ್ ಬೇಸಲ್ಲಿ ಹೋಗಿದ್ದೀವಿ. ಅಂದ್ರೆ ನಿಮಗೆ ಕುಸ್ತಿ, ಆಮ್, ಬೇರೆ ಒಂದು ವಿಲನ್ ಪೋರ್ಷನ್ ಎಲ್ಲ ಬಾಕ್ಸಿಂಗಲ್ಲಿ ಬರುತ್ತೆ. ಆ್ಯಂಡ್ ಒಂದು ಒಂದೊಳ್ಳೆ ಸಸ್ಪೆನ್ಸ್.
ಈಗ ಶರತ್ ಸರ್ ಜೊತೆ ಕೆಲಸ ಮಾಡಿದ್ದು, ಅವರು ನಿಮ್ ಜೊತೆ ಹೇಗಿದ್ರು?
ಶರತ್ ಸರ್ ನನಗೆ ಮೊದಲಿಂದನೂ ಗೊತ್ತು. ಅಂದರೆ ಕಲಾವಿದರು ಮಕ್ಕಳಾಗಿರೋದ್ರಿಂದ ಅವರು ಲೋಹಿತ್ ಅವರ ಮಗ ಅಲ್ವಾ, ತುಂಬ ತುಂಬ ಒಳ್ಳೆ ಬಾಂಡಿಂಗ್ ಇತ್ತು. ಆ್ಯಂಡ್ ಸಿನಿಮಾಗೆ ತುಂಬ ಪ್ಲಸ್ ಆಯಿತು ಅವರು ಅವರು ನಮಗೆ ಬಂದು ನಮ್ಮ ಸಿನಿಮಾದಲ್ಲಾಗಿದ್ದು. ನಮ್ಮ ಕುಸ್ತಿ ಗುರುಗಳನ್ನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮೋರ್ ದೆನ್ ಒಂದು ತರ್ಟಿ ಡೇಸ್ ವರ್ಕ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕೂಡ ಮಾಡಿಕೊಟ್ರು ಸಿನಿಮಾನ ಅವರು.
ಈ ಮೂವಿಲಿ ಏನ್ ಮೆಸೇಜ್ ಇದೆ?
ಸರ್, ಟೂ ಅವರ್ಸ್ ಜನನ ಎಂಟರ್ಟೈನ್ ಮಾಡ್ತೀವಿ. ಮೆಸೇಜ್ ಕೊಟ್ಟಿದ ತಕ್ಷಣ ಜನ ಚೇಂಜ್ ಆಗ್ಬಿಡ್ತಾರೆ, ಜನಕ್ಕೆ ನಾವು ಇದು ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಜನ ಕೊಡೋ ನೂರು ರೂಪಾಯಿಗೆ two hours the best entertain ಮಾಡ್ತೀವಿ. ನಾನು ಆಗಲೇ ಹೇಳ್ದಾಗೆ ಇದು ಈ ಈ ಭಾಗದ ಒಬ್ಬ ಹುಡುಗನ ಲೈಫ್ ಸ್ಟೈಲ್. ಅಂದರೆ ನಿಮಗೆ ಇವತ್ತು ಸಿನಿಮಾದಲ್ಲಿ ಕಂಟೆಂಟ್ ಬೇಕು, ಕಂಟೆಂಟ್ ಬೇಕು ಅಂತಾರಲ್ಲ, ಸೊ ಒಂದು ಒಳ್ಳೆ ಕಂಟೆಂಟ್, ಒಂದು ಹಳ್ಳಿ ಸಬ್ಜೆಕ್ಟು, ಒಂದು ಒಳ್ಳೆ ಕಂಟೆಂಟ್ ಒಟ್ಟಿಗೆ ನಾವು ಟೂ ಅವರ್ಸ್ ಜನನ ಎಂಟರ್ಟೈನ್ ಏನು ಮಾಡಬೇಕು ಅದನ್ನು ಪ್ರಾಪರಾಗಿ ಕಮರ್ಷಿಯಲ್ ವೇಲ್ ಮಾಡಿದ್ದೀವಿ.
ನಾನು ಏನು ಪಾತ್ರ ಇಲ್ಲ, ಒಂದು ಒಳ್ಳೆ ಸಾಂಗ್ ಮಾಡಿದ್ದೀನಿ. ಕಮರ್ಷಿಯಲ್ ಆಗಿರೋದು, ಮಾಸ್ ಆಗಿರೋದು, ಸಖತ್ತಾಗಿರೋದು ಸಾಂಗ್ ಮಾಡಿದ್ದೀನಿ. ಆಮ್, ಎಲ್ರಿಗೂ ನಮಸ್ಕಾರ. ಮೈಸೂರು ಇವತ್ತು ತುಂಬ ಸ್ಪೆಷಲ್ ದಿನ, because official video launch ಆಗಿದೆ ಸಾರಯ್ಯ ಶಾಂತಮ್ಮದು. ಸೊ ನಾವು ದೇವರು ಆಶೀರ್ವಾದದಿಂದ ಯಾವುದು ದೊಡ್ಡದಿಲ್ಲ. ಸೊ ಫಸ್ಟ್ ಚಾಮುಂಡ ಬೆಟ್ಟಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಇಲ್ಲಿ ನಿಮಗೆ ನೋಡೋಕ್ಕೆಲ್ಲ ಬಂದಿದ್ವಿ. Thank you, ನೀವು ಟೈಮ್ ಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು ಎಲ್ಲರೂ ಮೀಟ್ ಮಾಡಿ. ತುಂಬ ಚೆನ್ನಾಗಿದೆ association, I think association office ಅಲ್ವಾ ಇದು? ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. Very very well maintained, very very nice ಅಂತದ್ದು. ಆ್ಯಂಡ್ ಜಸ್ಟ್ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಇವಾಗ ಪ್ರಮೋಷನ್ಸ್ ಆಗಲಿ, ಒಂದು ಸಿನಿಮಾ ಅಂದ ತಕ್ಷಣ I think ನಮಗೆ ಫ್ಯಾನ್ಸ್, ಫ್ಯಾನ್ ಬೇಸು ಎಲ್ಲ ಇರೋದು ಇಲ್ಲೆಲ್ಲ. ಸೊ ಬ್ಯಾಂಗ್ಳೂರ್ ಪ್ರಮೋಷನ್ ಮಾಡ್ತಾ ಇದ್ದೀವಿ ಜನರಲ್ ಆಗಿ, ಬಟ್ ಎಲ್ಲ ಕಡೆ ಮೈಸೂರಲ್ಲಿ, ಹುಬ್ಳಿಯಲ್ಲಿ, ಬೇರೆ ಮ್ಯಾಂಗ್ಳೂರು, ಬೇರೆ ಎಲ್ಲ ಕಡೆ ಮಾಡೋಣ ಅಂತ. ಆ್ಯಂಡ್ ಪರ್ಸ್ನಲ್ ಆಗಿ ಹೋಗಿ ಇಂಟರಾಕ್ಷನ್ ಮಾಡಿದ್ರೆ I think artist ತುಂಬಾ ಇಂಪಾರ್ಟೆಂಟ್, ತುಂಬಾ ಮುಖ್ಯ ಸಿನಿಮಾಗೆ. And Mysore is a very very important city for us in terms of business point of view also. ಯಾಕಂದರೆ ಇಲ್ಲಿ ಸಿನಿಮಾ ನೋಡೋರು ತುಂಬ ಜಾಸ್ತಿ ಜನ, ಆ, ಪ್ರೇಕ್ಷಕರು ಆಗಲಿ ಮತ್ತು ಫ್ಯಾನ್ಸ್ ಆಗಲಿ, ಎಲ್ಲರೂ ತುಂಬ ಪ್ರೀತಿಯಿಂದ ನೀವೆಲ್ಲರೂ ಪ್ರೋತ್ಸಾಹ ಮಾಡ್ತೀರಾ ಆರ್ಟ್ ಆರ್ಟಿಸ್ಟ್ಗೆ. ಶೂಟಿಂಗ್ ಮಾಡೋದು ತುಂಬಾ ಖುಷಿ ನಮಗೆ ಇಲ್ಲಿ ಯಾವತ್ತು. ಆ್ಯಂಡ್ ವೆದರ್ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಸಿಟಿ, ಬೇರೆ ಏನು ಬೇಕು? ಸೊ ಬಂದಿದ್ದೀವಿ, we have come. And ಇಲ್ಲಿ ಕೂಡ ಸಾಕಷ್ಟು ಥಿಯೇಟರ್ಸಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಅದನ್ನು ಪ್ರಮೋಟ್ ಮಾಡಿ, ಅದನ್ನು ನಿಮ್ಮ ಸಪೋರ್ಟ್ ಬೇಕು. ಸಿನಿಮಾ ನೋಡ್ಬೇಕು ನೀವು, ಸಾಂಗ್ ನೋಡಬೇಕು. ಆ್ಯಂಡ್ I think ಹೊಸ ಆರ್ಟಿಸ್ಟ್ಸ್ ಯಾವತ್ತು ಸಿನಿಮಾ ಮಾಡಿದ್ರೆ, ಬೇರೆ ಬೇರೆ ರೀತಿಯಾದ ಪ್ರಯತ್ನ ಪಟ್ಟರೆ, ಜನ ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ನಾನು ಪರ್ಸ್ನಲಾಗಿ ರಾಜ್ ಅವ್ರ ಜೊತೆ ಪ್ರಮೋಷನ್ಗೆ ಬಂದಿದ್ದೀನಿ. ಯಾಕಂದರೆ ಒಂದು ಇಂಡಸ್ಟ್ರಿಯಲ್ಲಿ ಇರಬೇಕಾದ್ರೆ we should support each other ಅಂತ ನನ್ನ ಅಭಿಪ್ರಾಯ, ನನಗೆ ಯಾವತ್ತೂ ಅನಿಸುತ್ತೆ. And he's a very talented actor. ತುಂಬ ಖುಷಿ ಆಯಿತು working with him. I think ಹೊಸ ಆ್ಯಕ್ಟರ್ಸ್ನ ಯಾವತ್ತೂ ನಾವು ಎಂಕರೇಜ್ಮೆಂಟ್ ಮಾಡಲೇಬೇಕು ಅಂತ ನನ್ನ ರಿಕ್ವೆಸ್ಟ್, ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ಕೇಳ್ಕೊತೀನಿ. ಬೇಕಾ ಈ ಸಿನಿಮಾಗೆ ಎಲ್ರದ್ದು ಸಪೋರ್ಟ್, ಪ್ರೀತಿ ಇರಲಿ. ಸಾಂಗ್ ಇದೆ ಅಷ್ಟೇ, commercial cinema, sports based cinema, ಒಂದು ಹೊಸ ಪ್ರಯತ್ನ. ಆ, ನಮ್ಮ ಕನ್ನಡದಲ್ಲಿ ತುಂಬ ಕಮ್ಮಿ ಸ್ಪೋರ್ಟ್ಸ್ ಬೇಸ್ಡ್ ಫಿಲ್ಮ್ಸ್ ಬಂದಿರೋದು. And it's about the journey of a small toy town boy in a city. ಅದು ಎಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ಈ ಸಿನಿಮಾ ಈ ಸಿನಿಮಾದಲ್ಲಿ ಈ ಸಾಂಗು ಒಂದು ಅದೇ ಒಂದು ಸಿಚುವೇಶನ್ ತಕ್ಕಂಗೆ ಬರೋದು. ಸೊ ಎಂಜಾಯ್ ಮಾಡಿ ನೋಡಿ, ಸಿನಿಮಾ ನೋಡಿ. ಫ್ರೈಡೆ ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಗೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ನೀವು ಸಿನಿಮಾ ನೋಡಿ ಹೇಳ್ಬೇಕು ನಮ್ಗೆ ಹೆಂಗೆ ಅನಿಸ್ತು.